ಹೋರಾಟಗಾರರ ವಿರೋಧಿ ರಾಜ್ಯ ಸರ್ಕಾರಕ್ಕೆ
ಬಿಡುಗಡೆಗೊಳಿಸಿ, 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 ಬಿಡುಗಡೆ.
ನಾರಾಯಣಗೌಡರನ್ನು ಬಿಡುಗಡೆಗೊಳಿಸಿದರೆ, ಇಲ್ಲದಿದ್ದರೆ ಹೋರಾಟ. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಈ ಸರ್ಕಾರಕ್ಕೆ ನಾನು ಒಂದು ಮಾತು ಹೇಳ್ತೀನಿ, ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ಈ ನಾಡು ನುಡಿಗಾಗಿ ಹೋರಾಟ ಮಾಡಿದಂಥ ಹೋರಾಟಗಾರರಿಗೆ ಈ ಸರ್ಕಾರ ಕೊಡ್ತಾ ಇರುವಂಥ ಬಳುವಳಿ ಏನ್ರಿ? ಜೈಲು ಶಿಕ್ಷಣ. ಏನು ಟೆರರಿಸ್ಟ್ಗಳು, ದೊಡ್ಡ ದೊಡ್ಡ ಆಸ್ತಿ ಅಕ್ರಮ ಮಾಡಿರೋರು, ಭ್ರಷ್ಟಾಚಾರಿಗಳು ಇವತ್ತು ಮನೆಗಳಲ್ಲಿ ಅವರ ಎರಡು ಮಕ್ಕಳು ತಲೆಮಾರಷ್ಟು ಕೂತು ತಿನ್ನುವಷ್ಟು ಆಸ್ತಿನ ಲಪಟಾಯಿಸಿದಾರಲ್ಲ, ಅವರೆಲ್ಲ ಅವ್ರ ಮನೆಗಳಲ್ಲಿ ನೆಮ್ಮದಿಯಾಗಿದ್ದಾರೆ ಸ್ವಾಮಿ. ಈ ನಾಡಿನ ಮಕ್ಕಳಿಗೆ ಉದ್ಯೋಗ ಸಿಗಬೇಕು, ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಪ್ರಥಮ ಭಾಷೆ ಆಗಬೇಕು ಅಂತ ಹೋರಾಟ ಮಾಡಿದಂಥ ನಮ್ಮ ನಾಯಕರಿಗೆ ಸಿಕ್ತಂಥ ಬಳುವಳಿ ಏನು? ಜೈಲು ಶಿಕ್ಷಣ.
ಕನ್ನಡದ ಪರ ಹೋರಾಟಗಾರರನ್ನ ಪೊಲೀಸರು ಯಾವ ರೀತಿ ನೋಡ್ತಾ ಇದ್ದಾರೆ ಅಂದರೆ, ಒಬ್ಬ ದರೋಡೆಕೋರನೋ ಇಲ್ಲ ಒಬ್ಬ ಕಳ್ಳನೋ ಆ ರೀತಿ ನೋಡ್ತಾ ಇದ್ದಾರೆ. ಏನು ಮನೆಗಳು ನುಗ್ತಾ ಇದ್ದಾರೆ. ಏನು ಸ್ವಾಮಿ, ನಾವೇನಾದರೂ ಬೆಂಕಿ ಹಚ್ಚಿದ್ದೀವಾ, ಇಲ್ಲ ಏನಾದರೂ ನಾವು ಬುಲ್ಡೋಸರ್ ತಗೊಂಡು ಮನೆಗಳು ನುಗ್ಗಿದ್ದೀವಾ? ಏನು ಮಾಡಿದ್ದೀವಿ? ಕನ್ನಡದ ಕೆಲಸವನ್ನು ಮಾಡಿದ್ದೀವಿ. ಸರ್ಕಾರ ಏನು ನೀವು ಮಾಡಿಲ್ವೋ ನಿಮ್ಮ ಕೆಲಸವನ್ನು ನಾವು ಮಾಡಿದ್ದೀವಿ. ಆಗ ಆ ಮಾಡಿದ್ದಕ್ಕೆ ಇವತ್ತು ನೀವು ಕೊಡ್ತಾ ಇರೋದು ಪ್ರತಿಫಲ ಇದೆನಾ? ಕನ್ನಡದ ಸಿದ್ದರಾಮಯ್ಯವರು ಹೇಳಿದ್ರು, ನಾನು ಬಂದಿದ್ದ ತಕ್ಷಣ ಕನ್ನಡಮಯವಾಗುತ್ತೆ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಬಂದ್ರಲ್ಲ ಸ್ವಾಮಿ ನೀವು. ಇವತ್ತು ನಿಮ್ಮ ಸರ್ಕಾರ ಏನು ಮಾಡ್ತು? ಕನ್ನಡ ಪರ ಹೋರಾಟಗಾರರನ್ನ ನೀವು ಕ್ರಿಮಿನಲ್ ಮೊಕದ್ದಮೆಗಳನ್ನ ಹಾಕಿ ಇವತ್ತು ಜೈಲಿಗೆ ಕಳಿಸ್ತೀರಾ. ಇದು ನ್ಯಾಯನಾ? ಇದು ನಿಮ್ಮ ಸರ್ಕಾರನಾ? ಇದು ನಿಮ್ಮ ಕನ್ನಡದ ಸರ್ಕಾರನಾ? ನೀವೇ ತಿಳ್ಕೋಬೇಕು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ, ಈಗಲೂ ಕಾಲ ಮಿಂಚಿಲ್ಲ. ದಯವಿಟ್ಟು ತಾವು ಈ ಕೇಸುಗಳು ಏನಿದೆ ವಾಪಸ್ ತಗೊಂಡು ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸ್ಬೇಕು. ಇಲ್ಲ ಅಂತೇಳಿದ್ರೆ ಇವತ್ತೇನು ಪೊಲೀಸರು ನಮ್ಮ ಸಂಘಟನೆಯ ಹೋರಾಟಗಳನ್ನ ಕುಗ್ಗಿಸಲಿಕ್ಕೆ ನಾರಾಯಣಗೌಡರನ್ನ ಬೇಕಂತಲೇ ನೀವು ಹದಿನೈದು ದಿವಸ ಜೈಲಿನಲ್ಲಿ ಇಟ್ಟಿದ್ದೀರ ಅಂತ ಹೇಳಿದ್ರೆ ಅದು ನಿಮ್ಮ ಸರ್ಕಾರದ್ದು, ನಿಮ್ಮ ಪೊಲೀಸರ ದುರ್ಬಲವಾದಂಥದ್ದು ಅನ್ಕೊಂತೀನಿ.
ಫಸ್ಟು ಏಕಾಏಕಿ ನಾವೇನು ಮಾಲ್ ಆಫ್ ಏಷ್ಯಾಗೆ ನಮ್ಮ ರಕ್ಷಣಾ ವೇದಿಕೆ ತಂಡ ಹೋಗಿ ಏನು ನುಗ್ಗಿರಲಿಲ್ಲ. ಈ ಹಿಂದೆ ನಾವು ಅದಕ್ಕೆ ಅವರಿಗೆ ಮಾಲ್ ಆಫ್ ಏಷ್ಯಾದವರಿಗೆ ಎಚ್ಚರಿಕೆ ಕೊಟ್ಟಿದ್ವಿ, ನೀವು ಇಂಥ ಟೈಮು ಇಂಥ ಡೇಟ್ ಒಳಗೆ ನೀವು ಚೇಂಜ್ ಮಾಡಲೇಬೇಕು, ಮಾಲ್ ಆಫ್ ಏಷ್ಯಾದ ಕನ್ನಡ ನಾಮಫಲಕ ನೀವು ಹಾಕಲೇಬೇಕು ಅಂತ ಹೇಳಿದಾಗ ಅವರು ಒಪ್ಕೊಂಡಿದ್ರು. ಆಯಿತು ಚೇಂಜ್ ಮಾಡ್ತೀವಿ ಅಂತ ಒಪ್ಕೊಂಡು ಕಳ್ಳರು ಥರ ಅವರೆಲ್ಲ ನಮ್ಮ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಯಾವಾಗ ಮನೆಗೆ ಹೋಗ್ತಾರೋ ಅದ್ರ ನಂತರ ಅವರು ಹೋಗಿ ಕಂಪ್ಲೇಂಟನ್ನು ಕೊಡ್ತಾರೆ. ರಾಜ್ಯಾಧ್ಯಕ್ಷರು ನಾರಾಯಣ್ ಗೌಡ್ರನ್ನ ಎ ಒನ್ ಮಾಡಿ ಕಂಪ್ಲೇಂಟ್ನ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟಾದ್ರ ಮೇಲೆ ನಮಗೆ ಒಂದು ಎರಡು ದಿನ ಬಿಟ್ಟು ಗೊತ್ತಾಗತ್ತೆ ನಮ್ಮ ಮೇಲೆ ಕಂಪ್ಲೇಂಟ್ ಆಗಿದೆ. ಅದು ಏನಕ್ಕೆ ನಾಮಫಲಕ ಹಾಕಿ ಅಂತ ಹೇಳಿರೋದಕ್ಕೆ ಕಂಪ್ಲೇಂಟ್ ಆಗಿರತ್ತೆ. ನಾವ್ಯಾಕೆ ಸುಮ್ಮನೆ ಕುತ್ಕೋಬೇಕು? ಕನ್ ಕರ್ನಾಟಕದಲ್ಲಿ ಕನ್ನಡಿಗರು ಯಾಕೆ ಸುಮ್ಮನೆ ಕುತ್ಕೋಬೇಕು? ಇದು ಒಂದು ಮಾಲ್ದು ಕತೆ ಅಲ್ಲ, ಇಡೀ ಬೆಂಗಳೂರು ವಲಸಿಗರ ಕತೆ ಅಂತ ಹೇಳಿ ತೀರ್ಮಾನ ಮಾಡಿ ನಾರಾಯಣ್ ಗೌಡ್ರು ನಾಮಫಲಕ ಅಭಿಯಾನನ ಕೈಗೆತ್ಕೊಳ್ತಾರೆ. ಕೈಗೆತ್ಕೊಂಡ್ರು ನಾವು ಶಾಂತಿ ರೀತಿಯಾಗಿ ಹೋರಾಟ ಮಾಡಬೇಕು ಅಂತ ಎಲ್ಲ ಸಭೆ ಒಂದು ವಾರ ಒಂದು ಹದಿನೈದು ದಿನಗಳಿಂದನೂ ಎಲ್ರಿಗೂ ಮನವಿ ಪತ್ರಗಳನ್ನ ಕೊಟ್ಕೊಂಡು ನಾವು ಬಂದಿ ಬಂದಿರುವಂಥದ್ದು. ನಾವೇನು ಏಕಾಏಕಿ ಎಲ್ಲೂ ಹೋಗಿ ನಾವು ಹೋರಾಟಗಳನ್ನ ನುಗ್ಗಿಲ್ಲ, ಮಾಡಿಲ್ಲ. ನಾವು ಶಾಂತಿ ರೀತಿಯಿಂದನೇ ಹೋರಾಟ ಮಾಡಬೇಕು ಅಂತ ರೆಡಿ ಆಗಿದ್ದವ್ರನ್ನ ನೀವು ನಾರಾಯಣ್ ಗೌಡ್ರನ್ನ ಯಾವಾಗ ಅರೆಸ್ಟ್ ಮಾಡ್ತೀರೋ ಆವಾಗ ನಮ್ಮ ಹೋರಾಟಗಳು ತೀವ್ರ ರೂಪಕ್ಕೆ ತಗೊಂಡ್ ತೆಗೆದುಕೊಂಡು ಹೋಗುತ್ತೆ. ಹಾಗಾದ್ರೆ ಮಾಲಾಫೇಶಿಯಾ ಏನು ತಪ್ಪೇ ಮಾಡಿಲ್ವಾ? ಈಗ ಮಾಲಾಫೇಶಿಯಾ ಮಾಡಿರೋ ತಪ್ಪುಗಳು ಈಗ ಬೆಳಕಿಗೆ ಬರ್ತಾ ಇದೆಯಾ? ಈಗ ಬೆಳಕಿಗೆ ಬರ್ತಾ ಇದೆ. ಈಗ ಡೆಮಾಲಿಷನ್ ಮಾಡಬೇಕು ಮಾಲಾಫೇಶಿಯಾನ ಅಂತ ನೀವೇನೀಗ ನಮ್ಮ ಕಣ್ಣೊರ್ಸುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೀರಾ ನೀವು? ಅಂದ್ರೆ ಮಾಲಾಫೇಶಿಯಾದ ಬಗ್ಗೆ ಈಗ ಗೊತ್ತಾಗ್ತಾ ಇದೆಯಾ ನಿಮಗೆ, ಅವರು ಪಾರ್ಕಿಂಗ್ ಸ್ಥಳದಲ್ಲಿ ಪಾರ್ಟಿ ಹಾಲ್ ಮಾಡಿದ್ದಾರೆ ಅಂತ? ಇದೆಲ್ಲ ಯಾಕೆ ಬಿ ಬಿ ಎಂ ಪಿ ಅಧಿಕಾರಿಗಳನ್ನ ಯಾಕೆ ಇನ್ನೂ ಅರೆಸ್ಟ್ ಮಾಡಿಲ್ಲ ನೀವು? ಓ ಸಿ ಕಟ್ಟಿರುವಂಥ B B M K B B M P ಅಧಿಕಾರಿಗಳನ್ನ ನೀವಿನ್ನೂ ಯಾಕೆ ಅರೆಸ್ಟ್ ಮಾಡಿಲ್ಲ? ಮೊದಲು ಅವ್ರನ್ನ ಅರೆಸ್ಟ್ ಮಾಡಿ ತನಿಖೆ ಮಾಡಿ, ನೀವು ಡೆಮಾಲಿಷ್ ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ನಾರಾಯಣ್ ಗೌಡ್ರು ಬಿಡುಗಡೆ ಆಗಲಿ. ಅಲ್ಲಿ ನಾವು ಅಕ್ರಮವಾಗಿ ಕಟ್ಟಿರುವ ಕಟ್ಟಡ ಅಲ್ಲಿ ಮಾಲ್ ಇತ್ತೋ ಇಲ್ಲೋ ಅಂತೇಳಿ ನಾವು ಕನ್ನಡಿಗರು ತೋರಿಸ್ತೀವಿ. ಅಷ್ಟರೊಳಗೆ ಬಿ ಬಿ ಎಂ ಪಿ ಅವರು ನೀವು ಎಚ್ಚೆತ್ಕೊಂಡು ಅದನ್ನ ಸರಿ ಮಾಡಬೇಕಾಗಿ ಈ ಮೂಲಕ ಹೇಳ್ಕೊತಾ ಇದ್ದೀನಿ.
ಕನ್ನಡ ಕನ್ನಡ ಮನೆಗೊಬ್ಬ ರಾಯಣ್ಣ, ಮನೆಗೊಬ್ಬ ಓಬವ್ವ. ಕನ್ನಡಿಗರ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಸುಳ್ಳು ಕೇಸುಗಳನ್ನು ದಾಖಲಿಸಿದ ಸರ್ಕಾರಕ್ಕೆ.
ನಮ್ಮ ಸಾದೇನಹಳ್ಳಿ ಗೇಟಿಂದ ಏನು ಕಬ್ಬನ್ ಪಾರ್ಕ್ವರೆಗೂ ನಾರಾಯಣಗೌಡರ ಸಾರಥ್ಯದಲ್ಲಿ ರ್ಯಾಲಿಯನ್ನು ಹಮ್ಮಿಕೊಂಡಿತ್ತು. ಆ ರ್ಯಾಲಿ ಮುಖಾಂತರ ನಾವು ದೊಡ್ಡ ಮಟ್ಟದಲ್ಲಾಗಿ ರ್ಯಾಲಿ ಬರ್ತಾ ಇರೋ ಸಮಯದಲ್ಲಿ ಶಾಂತಿಯುತವಾದ ಹೋರಾಟ ಕ್ರಾಂತಿಯ ಸ್ವರೂಪವನ್ನು ಪಡ್ಕೊಳ್ತು. ಕ್ರಾಂತಿಯ ಸ್ವರೂಪವನ್ನು ಪಡ್ಕೊಂಡು ಹಾಗೆ ಎಲ್ಲಿ ಇಂಗ್ಲೀಷ್ ನಾಮಫಲಕಗಳಿದ್ದ ಆ ನಾಮಫಲಕಗಳನ್ನು ನಮ್ಮ ಕಾರ್ಯಕರ್ತರು ಅದನ್ನು ತ ಅದನ್ನು ಕಿತ್ತಾಕುವಂಥ ಕೆಲಸ ಮಾಡಿದ್ರು. ನಂತರ ನಮ್ಮ ಪೊಲೀಸರು ಅವ್ರನ್ನ ಬಂದ್ಸು, ನಮ್ಮ ಅಧ್ಯಕ್ಷರನ್ನ, ನಮ್ಮ ಕರವೇ ಕಾರ್ಯಕರ್ತರನ್ನೆಲ್ಲ ಬಂಧಿಸಿದ್ರು. ಬಂಧಿಸಾದ್ಮೇಲೆ ಒಂಬತ್ತು ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ಅವ್ರನ್ನ ಇಟ್ಕೊಂಡು ಒಬ್ಬ ಹೋರಾಟಗಾರನ ಮೇಲೆ ಹಾಕಿರೋ ಸೆಕ್ಷನ್ಸ್ ಯಾವ್ಯಾವು ಅಂತ ಇವತ್ತು ನಿಮ್ಮ ಹತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಬ್ಬ ಅಪರಾಧಿ, ಒಬ್ಬ ಕ್ರಿಮಿನಲ್ಗೆ ಹಾಕುವಂಥ ಸೆಕ್ಷನ್ಗಳನ್ನು ಇವತ್ತು ನಮ್ಮ ಕನ್ನಡ ಪರ ಹೋರಾಟಗಾರರ ಮೇಲೆ ಹಾಕಿದ್ದಾರೆ. ಒನ್ ಟ್ವೆಂಟಿ ಬಿ ಅಂತ ಒಂದು ಸೆಕ್ಷನ್ ಹಾಕಿದ್ದಾರೆ, ಅದು ಕ್ರಿಮಿನಲ್ ಕಾನ್ಸ್ಪಿರೆನ್ಸಿ ಅಂತ, ಅಂದರೆ ನಾವು ಕ್ರಿಮಿನಲ್ ಚಟುವಟಿಕೆ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಸೆಕ್ಷನ್ ಹಾಕಿದ್ದಾರೆ. ನೆಕ್ಸ್ಟು ತ್ರೀ ಫಿಫ್ಟಿ ತ್ರೀ ಮುನ್ನೂರ ಐವತ್ತ್ಮೂರು ಒಂದು ಸೆಕ್ಷನ್ ಹಾಕಿದ್ದಾರೆ, ಅದು ನಾವು ಪೊಲೀಸರಿಗೆ ಹಲ್ಲೆ ಮಾಡಿದ್ದೀವಿ ಅಂತ ಹಾಕಿದ್ದಾರೆ. ನಾವು ಎಲ್ಲಿ ಸ್ವಾಮಿ ಕನ್ನಡ ಪರ ಹೋರಾಟಗಾರರು ಯಾವ ರೀತಿ ಪೊಲೀಸರಿಗೆ ಹಲ್ಲೆ ಮಾಡಿ ಸಾಕ್ಷಿಯನ್ನು ತೋರಿಸಿ, ನಾವು ಯಾವುದೇ ರೀತಿ ಪೊಲೀಸರ ಜೊತೆ ಹಲ್ಲೆ ಮಾಡಿಲ್ಲ, ಆ ಸೆಕ್ಷನ್ ಹಾಕಿದ್ದಾರೆ. ನೆಕ್ಸ್ಟು ತ್ರೀ ಫಾರ್ಟಿ ತ್ರೀ ಹಾಕಿದ್ದಾರೆ, ಸರ್ಕಾರ ಕೆಲಸಕ್ಕೆ ನಮ್ಮನ್ನು ತೊಂದರೆ ಕೊಟ್ಟಿದ್ದಾರೆ ಅಂತ ಒಂದು ಸೆಕ್ಷನ್ ಹಾಕಿದ್ದಾರೆ. ನೆಕ್ಸ್ಟು ತ್ರೀ not eight ಹಾಕಿದ್ದಾರೆ, ತ್ರೀ not seven ಆದಮೇಲೆ ತ್ರೀ not eight ಬರುತ್ತೆ, ತ್ರೀ not eight ಹಾಕಿದ್ದಾರೆ. ಅಂದರೆ ನಾವು ಕೊಲೆ ಮಾಡೋದಕ್ಕೆ ಸಂಚು ಮಾಡಿದ್ದೀವಿ ಅನ್ನೋ ಒಂದು ಸೆಕ್ಷನ್ ಹಾಕಿದ್ದಾರೆ. ಇನ್ನೊಂದು ಸೆಕ್ಷನ್ ಹಾಕಿದ್ದಾರೆ, ತ್ರೀ ಫಾರ್ಟಿ ತ್ರೀ ಒಂದು ಸೆಕ್ಷನ್ ಹಾಕಿದ್ದಾರೆ. ಸ್ವಾಮಿ, ಇದೆಲ್ಲ ನಾಲ್ಕು ಐದು ಕ್ರಿಮಿನಲ್ ಸೆಕ್ಷನ್ಸ್ನ ಇವತ್ತು ನಮ್ಮ ಮೇಲೆ ಸರ್ಕಾರ ಹಾಕ್ಸಿದೆ. ನಮ್ಮ ನಾರಾಯಣಗೌಡ್ರ ಮೇಲೆ ಇಷ್ಟು ಸೆಕ್ಷನ್ ಹಾಕ್ಸಿದ್ದಾರೆ. ನಮ್ಮ ಅಣ್ಣ ನಾರಾಯಣಗೌಡರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ, ಕನ್ನಡಿಗರ ಭವಿಷ್ಯಕ್ಕಾಗಿ ಹೋರಾಟ ಮಾಡ್ಕೊಂಬಂದವ್ರ ಮೇಲೆ ಇವತ್ತು ಇಷ್ಟು ಕ್ರಿಮಿನಲ್ ಸೆಕ್ಷನ್ ಹಾಕಿ ಇವತ್ತು ಜೈಲಿಗೆ ಕಳಿಸಿದ್ದೀರಾ. ಇದು ಯಾವ ನ್ಯಾಯ ಸ್ವಾಮಿ? ಒಬ್ಬ ಯಾವುದೋ ಪಿಕ್ ಪ್ಯಾಕೆಟ್, ಒಬ್ಬ ಮರ್ಡರ್ ಮಾಡ್ದವನ ಮೇಲೆ, ಒಬ್ಬ ಯಾವುದೋ ಸಮಾಜ ಘಾತಕರ ಮೇಲೆ ಹಾಕೋ ಸೆಕ್ಷನ್ನ ಇವತ್ತು ನಮ್ಮ ಕನ್ನಡ ಪರ ಹೋರಾಟಗಾರರ ಮೇಲೆ, ಅದು ನಮ್ಮಣ್ಣ ನಾರಾಯಣಗೌಡರ ಮೇಲೆ ಹಾಕಿದ್ದೀರಾ. ಮೊದಲನೇದಾಗಿ ನಿಮ್ಮ ಸರ್ಕಾರಕ್ಕೆ, ನಿಮ್ಮ ವ್ಯವಸ್ಥೆಗೆ, ಪೊಲೀಸ್ ವ್ಯವಸ್ಥೆಗೆ ಎಲ್ಲದಕ್ಕೂ ಧಿಕ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನ ಈ ಕೂಡಲೇ ಸರ್ಕಾರ ಏನ್ ನೀವು ಇವತ್ತು ಕ್ರಿಮಿನಲ್ ಸೆಕ್ಷನ್ಗಳನ್ನ ಹೋರಾಟಗಾರರ ಮೇಲೆ ಹಾಕಿದ್ದೀರಾ, ಆ ಸೆಕ್ಷನ್ನ ತೆಗೆದುಕೊಳ್ಳಿ.
ಇನ್ನು ಮುಂದೆ ಯಾವ ಕನ್ನಡ ಪರ ಹೋರಾಟಗಾರರು ಬೀದಿಗಿಳಿದು ಹೋರಾಟ ಮಾಡಿದ್ರೆ ಕೇಸ್ಗಳನ್ನ ದಾಖಲಿಸೋ ಹಾಗಿಲ್ಲ, ದಾಖಲೆ ಮಾಡೋ ಹಾಗಿಲ್ಲ. ಈಗಿರುವಂತಹ ಕನ್ನಡ ಕನ್ನಡ ಪರ ಹೋರಾಟಗಾರರ ಮೇಲಿರುವಂತಹ ಎಲ್ಲ ಕೇಸ್ಗಳನ್ನು ಖುಲಾಸೆ ಮಾಡಬೇಕು, ನೀವು ಕೈ ಬಿಡಬೇಕು, ರದ್ದು ಮಾಡಬೇಕು. ಕಾರಣ ನೀವೇ ಕೊಟ್ಟಿರೋ ಮಾತು, ಡಿ ಕೆ she Shivakumar ಅವರೇ, ನೀವೇ ಕೊಟ್ಟಿರೋ ಮಾತು ಮರಿಬೇಡಿ. ಏನಂತ ಕೊಟ್ಟಿದ್ರಿ ಅವತ್ತು? ಏನಂತ ತುಂಬಿದ ಸಭಾಂಗಣದಲ್ಲಿ ನಾರಾಯಣಗೌಡರು ವೇದಿಕೆ ಮೇಲೆ ಬಂದು ನಿಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮೇಲಿರುವಂತಹ ಹಾಗೂ ಕನ್ನಡಿಗರ ಹೋರಾಟಗಾರರ ಮೇಲಿರುವಂತಹ ಎಲ್ಲ ಕೇಸುಗಳನ್ನು ರದ್ದು ಮಾಡ್ತೀನಿ, ಖುಲಾಸೆ ಮಾಡ್ತೀನಿ, ನಮ್ಮನ್ನ ಗೆಲ್ಸಿ ಅಂತ ಹೇಳಿ ನೀವು ಮತಯಾಚನೆ ಮಾಡಿದ್ರಿ ಹಾಗೂ ಭಾಷಣ ಕೊಟ್ಟಿದ್ರಿ. ಆ ಮಾತಿನ ಪ್ರಕಾರ ನೀವು ಉಳ್ಕೊಳ್ಳೇಬೇಕು. ನೀವು ಕನ್ನಡ ಪರ ಹೋರಾಟಗಾರರು ಯಾರೇ ಇರಲಿ, ಅವ್ರ ಮೇಲಿರುವಂಥ ಕೇಸ್ಗಳನ್ನೆಲ್ಲನೂ ರದ್ದು ಮಾಡಿ ಮುಂದೆ ಆಗುವಂಥ ಮುಂದೆ ಮಾಡುವಂತಹ ಹೋರಾಟಗಳನ್ನ ನೀವು ಕೈ ಬಿಡಬೇಕು. ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.